ಹಲೋ, ನಾನು ನಿಶಾ. ಇವತ್ತು ನಾವು ಈ ಕ್ಲಾಸಿನಲ್ಲಿ ಕನ್ನಡದಲ್ಲಿ ಪದಗಳಿಗೆ ಅರ್ಥಗಳನ್ನು ಇರ್ತವೆ. ಒಂದು ಪದಕ್ಕೆ ಅನೇಕ ಅರ್ಥಗಳನ್ನು ಹೊಂದಿರ್ತವೆ. ಆ ಪದಗಳ ಅರ್ಥಗಳನ್ನು ಕುರಿತು ಈ ಕ್ಲಾಸಿನಲ್ಲಿ ಇವತ್ತು ನೋಡೋಣ. ಮೊದಲನೇದಾಗಿ ರಸಮೂಲಿಕೆ ಅಂದರೆ ಗಿಡಮೂಲಿಕೆ. ರಸಮೂಲಿಕೆಗೆ ನಾವು ಗಿಡಮೂಲಿಕೆ ಅಂತ ಕರಿತೀವಿ. ನೆರವು ಅಂದರೆ ಸಹಾಯವನ್ನು ಮಾಡುವುದು. ವೃದ್ಧ ಎಲ್ಲರೂ ಕೂಡ ಗೊತ್ತು, ವಯಸ್ಸಾದವರು. ಕ್ಷಾಮ ಅಂದರೆ ಬರಗಾಲ. ಆದೇಶ ಅಂದರೆ ಆಜ್ಞೆಯನ್ನು ನೀಡುವುದು. ವರಹ ಚಿನ್ನದ ನಾಣ್ಯಕ್ಕೆ ನಾವು ವರಹ ಅಂತ ಕರಿತೀವಿ. ನೇಯುವುದು ಅಂದರೆ ತಯಾರಿಸುವುದು. ಪಿತಾಂಬರ ರೇಷ್ಮೆ ಬಟ್ಟೆಯನ್ನು ನಾವು ಪಿತಾಂಬರ ಅಂತ ಕರಿತೀವಿ. ತೇರು ಅಂದರೆ ರಥ, ಜಾತ್ರೆಯಲ್ಲಿರ್ತಲ್ಲ ತೇರು, ಅದು ರಥ ಅಂತ ಕರಿತೀವಿ. ಅರಿವೆ ಅಂದರೆ ಬಟ್ಟೆ, ವಸ್ತ್ರ. ಆವರ ಆವರಣ. ಉತ್ತತ್ತಿ ಒಣ ಖರ್ಜೂರನ್ನು ನಾವು ಉತ್ತತ್ತಿ ಅಂತ ಕರಿತೀವಿ. ಐಹಿಕ ಅಂದರೆ ಪ್ರಾಪಂಚಿಕ, ಐಹಿಕ ಅಂದರೆ ಪ್ರಾಪಂಚಿಕ. ಸಂದೇಶ ಅಂದರೆ ಸುದ್ದಿಯನ್ನು ನೀಡ್ತಿರ್ತಲ್ಲ. ವಿಶೇಷ ಪ್ರತ್ಯೇಕವಾದಂತಹದ್ದು. ಶಿಖರ ಮರ, ಬೆಟ್ಟದ ತುದಿಯನ್ನು ನಾವು ಕರಿತೀವಿ. ಉತ್ಪತ್ತಿ ಅಂದರೆ ಸೃಷ್ಟಿ. ಶಿಖರ ಮರ, ಬೆಟ್ಟಗಳ ತುದಿ ಅಂತ ಕರಿತೀವಿ. ಹೊರೆ ಅಂದರೆ ತೂಕ, ಭಾರ. ಉಪಕಾರ ಸಹಾಯ ಮಾಡೋದು. ಸೊಕ್ಕು ಅದಕ್ಕೆ ಇನ್ನೊಂದು ಮದ ಅಂತ ಅರ್ಥವಿದೆ. ಹಿಗ್ಗು ಅಂದರೆ ಸಂತೋಷವಾಗುವುದು. ಚಾಳಿಸು ಹೀಯಾಲಿಸುವುದು. ದುಸ್ತರ ಕಠಿಣ. ಪ್ರಾಣ ಜೀವ. ನಭ ಅಂದರೆ ಆಕಾಶ, ಗಗನ ಅಂತ ಕರಿತೀವಿ. ಹೊಳೆ ನದಿ, ಮಿನುಗು. ಕುಣಿ ಅಂದರೆ ಕುಳಿ, ಹೊಂಡ, ಅದಕ್ಕೆ ಕುಣಿ ಅಂತ ಕರಿತೀವಿ. ಕೊಳೆ ಅಂದರೆ ಕಲ್ಮಶ, ಅಂದರೆ ಹೊಲಸು, ಅಂದರೆ ಕೆಟ್ಟದಾಗಿದ್ದು. ಚಿಮ್ಮು ಅಂದರೆ ಹಾರುವುದು, ಜಿಗಿಯುವುದು. ಹರಿ ಓಡು, ಪ್ರವಹಿಸು. ತುಣುಕು ಅಂದರೆ ಚೂರು, ತುಂಡು. ತುಣುಕು ಕೊಡಿ, ಚೂರು ಜಾಗ ಕೊಡಿ ಅಂತಾರಲ್ಲ, ಈ ರೀತಿ ತುಂಡು. ತಡವೆ ಅಂದರೆ ಭಾರಿ ಸಲ. ಉಪಕರಿಸು, ಉಪಕಾರ ಮಾಡು. ಜರೆ ಅಂದರೆ ನಿಂದಿಸು. ಸ್ತುತಿ ಹೊಗಳಿಕೆ. ಓಲೈಸು ಅಂದರೆ ಮೆಚ್ಚಿಸು. ಚಾಳಿ ಅಂದರೆ ನಡವಳಿಕೆ. ಹುಲ್ಲೆ ಅಂದರೆ ಜಿಂಕೆ. ಗಜ ಅಂದರೆ ಆನೆ, ಎಲ್ಲರಿಗೂ ಕೂಡ ಗೊತ್ತು.
ಗುಟೂರು ಅಂದರೆ ಹುಂಕರಿಸು. ಎನಿತು ಅಂದರೆ ಎಷ್ಟು. ಹದನ ಅಂದರೆ ರೀತಿ. ನಿರಾಳ ಇದರ ಅರ್ಥ ಶಾಂತಿ. ನಂಜು ಅಂದರೆ ವಿಷ. ಬೆಸುಗೆ ಅಂದರೆ ಹೊಂದಿಕೆ. ಸಾಧಿತ ಸಾಧಿಸಿದ. ದಾತ ಒಡೆಯ. ಮೊರೆವ ಅಂದರೆ ಗರ್ಜಿಸುವ. ಕಪ್ಪಳಿಸು ಅಂದರೆ ಹಾರು. ತಡವೆ ಅಂದರೆ ಭಾರಿ ಸಲ. ಚರಿತ್ರೆ ಅಂದರೆ ಐತಿಹಾಸಿಕ. ಇವೆಲ್ಲವೂ ಕೂಡ ಪದಗಳ ಅರ್ಥ. ಕನ್ನಡದಲ್ಲಿ ಒಂದು ಪದಕ್ಕೆ ಅನೇಕ ಅರ್ಥಗಳನ್ನು ಹೊಂದಿದೆ. Please my channel like, share and subscribe. Thank you.